ಬಾಗಲಕೋಟೆಯ ನಗರದಿಂದ ಕೇವಲ ಐದು ಕಿಲೋಮೀಟರ್ ಅಂತರದಲ್ಲಿರುವಂತಹ ಈ ಮುಚಖಂಡಿ ವೀರಭದ್ರೇಶ್ವರ ದೇವಾಲಯದಲ್ಲಿ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ವತಿಯಿಂದ ಒಂದು ಉದ್ಯಾನವನ ನಿರ್ಮಾಣ ಮಾಡಲಾಗಿದೆ. ಸುಮಾರು ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಉದ್ಯಾನವನ ನಿರ್ಮಾಣವನ್ನು ಮಾಡಲಾಗಿದೆ. ಆದರೆ ಇನ್ನೂ ಉದ್ಘಾಟನಾ ಭಾಗ್ಯ ಸಿಗದೆ ಪ್ರವಾಸಿಗರಿಗೆ ಹಾಗೂ ಸ್ಥಳೀಯರಿಗೆ ನಿರಾಶೆ ಮೂಡಿದೆ. ಬನ್ನಿ, ಈಗ ಇದು ಏನೆಲ್ಲ ಇಲ್ಲಿ ಸೌಕರ್ಯಗಳಿದಾವೆ, ಹೇಗೆಲ್ಲ ಒಂದು ಅಭಿವೃದ್ಧಿ ಮಾಡಿದ್ದಾರೆ ಎಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ.
ಇದು ಮುಚಖಂಡಿಯ ವೀರಭದ್ರೇಶ್ವರ ದೇವಾಲಯ ಹತ್ತಿರ ನಿರ್ಮಾಣ ಆಗಿರುವ ಉದ್ಯಾನವನ. ಸರ್ಕಾರ ಇಲ್ಲಿಗೆ ಬರುವ ಭಕ್ತರಿಗೆ ಹಾಗೂ ಪ್ರವಾಸಿಗರಿಗೆ ಅನುಕೂಲ ಆಗಲಿ ಎಂದು ಕೋಟ್ಯಾಂತರ ರೂಪಾಯಿಗಳ ವೆಚ್ಚದಲ್ಲಿ ಉದ್ಯಾನವನ ಸಿದ್ಧಪಡಿಸಿದೆ. ಮಕ್ಕಳ ಆಟಿಕೆ ಸಾಮಗ್ರಿ, ಕುಟುಂಬ ಸಮೇತ ಆಗಮಿಸಿ ಕುಳಿತುಕೊಂಡು ಊಟ ಮಾಡುವ ಸ್ಥಳ, ಚಿಕ್ಕ ಪುಟ್ಟ ಕಾರ್ಯಕ್ರಮ ಮಾಡುವ ವೇದಿಕೆ, ಲೈಟಿಂಗ್ ಜೊತೆಗೆ ನೀರಿನ ಕಾರಂಜಿಯ ವೀಕ್ಷಣೆ ಮಾಡುವ ಸ್ಥಳ, ಅಲ್ಲದೆ ವಾಯುವಿಹಾರಕ್ಕಾಗಿ ಹೇಳಿ ಮಾಡಿದ ಸ್ಥಳವಾಗಿದೆ. ಸುಂದರವಾಗಿ ಅಚ್ಚುಕಟ್ಟಾಗಿ ಗುಣಮಟ್ಟದ ಈ ಉದ್ಯಾನವನಕ್ಕೆ ಉದ್ಘಾಟನೆಯ ಭಾಗ್ಯ ಬೇಕಾಗಿದೆ. ಮಕ್ಕಳ ಆಟಿಕೆ ಸೇರಿದಂತೆ ಹಿರಿಯರು, ವೃದ್ಧರು ಸಹ ವೀಕ್ಷಣೆ ಮಾಡುವಂತಹ ಪ್ರಶಾಂತ ಸ್ಥಳವಾಗಿದೆ. ಶೌಚಾಲಯ ಕಟ್ಟಡ ಸೇರಿದಂತೆ ವಿಶ್ರಾಂತಿ ತಂಗುದಾಣ, ಬಯಲು ರಂಗಮಂದಿರ, ಪ್ರೇಕ್ಷಕರ ಗ್ಯಾಲರಿ ಹಾಗೂ ಕುಡಿಯುವ ನೀರಿನ ಘಟಕ ಸಹ ನಿರ್ಮಾಣ ಮಾಡಲಾಗಿದೆ.
ಸುಕ್ಷೇತ್ರ ಹಾಗೂ ಧಾರ್ಮಿಕ ಕ್ಷೇತ್ರವಾಗಿರುವಂತಹ ಮುಚಖಂಡಿ ವೀರಭದ್ರೇಶ್ವರ ದೇವಾಲಯದ ಮುಂದೆ ಸರ್ಕಾರ ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಉದ್ಯಾನವನ ನಿರ್ಮಾಣ ಮಾಡುತ್ತಿದೆ. ಆದರೆ ಕಾಮಗಾರಿ ಪೂರ್ಣಗೊಂಡಿದ್ದರೂ ಸಹ ಇನ್ನೂ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಈಗ ನಾವು ಈ ಮುಚಖಂಡಿ ದೇವಾಲಯ ಹತ್ತಿರ ಇರುವಂತ ಈ ಉದ್ಯಾನವನದಲ್ಲಿದ್ದೇವೆ. ಬನ್ನಿ ನೋಡೋಣ, ಹೇಗೆಲ್ಲ ಉದ್ಯಾನವನ ನಿರ್ಮಾಣ ಮಾಡಿದ್ದಾರೆ, ಏನೆಲ್ಲ ಇದೆ ಎಂಬುದು ತೋರಿಸ್ತೀನಿ ನಾನು. ಇದು ಏನಿದೆ, ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂತ ಉದ್ಯಾನವನ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತ ಈ ಕೆರೆಯ ಮಗ್ಗದ ಪಕ್ಕದಲ್ಲೇ ಇದು ಸುಮಾರು ಒಂದು ಎಕರೆ ವಿಸ್ತೀರ್ಣದಲ್ಲಿ ಈ ಉದ್ಯಾನವನವನ್ನು ನಿರ್ಮಾಣ ಮಾಡಲಾಗಿದೆ. ಎಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾರಂಜಿ ವ್ಯವಸ್ಥೆ, ಸಣ್ಣ ಕಾರ್ಯಕ್ರಮ ನಡೆಸಲು ಹನ್ನೆರಡು ರೂಪಾಯಿ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಬಯಲು ರಂಗಮಂದಿರ ಮತ್ತು ಐದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮಕ್ಕಳ ಆಟಿಕೆ ಸಾಮಗ್ರಿ, ಐವತ್ತು ಎಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಗುಡ್ಡಕ್ಕೆ ಏನು ತಂತಿ ಬಳೆ ಹಾಕಿದ್ದಾರೆ, ಈ ತಂತಿ ಬಳೆ ವೆಚ್ಚಕ್ಕಾಗಿ ನಿರ್ಮಾಣ ಮಾಡಲಾಗಿದೆ. ಹಾಗೂ ಏನು ಏಳು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಪ್ರವೇಶ ದ್ವಾರ ಸಹ ನಿರ್ಮಾಣ ಮಾಡಲಾಗಿದೆ. ಶೌಚಾಲಯಕ್ಕಾಗಿ ಹದಿನೈದು ಲಕ್ಷ ರೂಪಾಯಿಗಳೇ ಹಾಗೂ ಏನು ವಿವಿಧ ಈ ಕಾಮಗಾರಿಗಳಿಗೆ ವಿದ್ಯುತ್ ದೀಪ ಇರ್ಬೋದು, ಇಲ್ಲಿ ಕುಳಿತುಕೊಳ್ಳುವಂತ ವ್ಯವಸ್ಥೆಗೆ ಇರ್ಬೋದು, ಹೀಗೆ ಮಕ್ಕಳಿಗೆ ಸೇರಿದಂತೆ ಮಹಿಳೆಯರಿಗೆ, ವೃದ್ಧರಿಗೆ ವಾಕಿಂಗ್ ಮಾಡ್ಲಿಕ್ಕಂತ ಎಲ್ಲ ರೀತಿಯಿಂದ ಸಹ ಇದು ಸುಸಜ್ಜಿತವಾದಂತ ಉದ್ಯಾನವನ ನಿರ್ಮಾಣ ಮಾಡಲಾಗಿದೆ. ಇದು ಅಷ್ಟೇ ಅಲ್ಲ, ಇಲ್ಲಿ C C T V camera ಸಹ ಒಂದು ಅಳವಡಿಸಲಾಗಿದೆ. ಈ ಜಗತ್ ಪ್ರಸಿದ್ಧ ಮತ್ತು ಈ ನಮ್ಮ ಉತ್ತರ ಕರ್ನಾಟಕದಲ್ಲೇ ಖ್ಯಾತಿ ಪಡೆದಿರುವಂತ ಶ್ರೀ ವೀರಭದ್ರೇಶ್ವರ ದೇವಾಲಯಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಹಾಗೂ ಜನರು, ಸಾರ್ವಜನಿಕರು ವಿವಿಧ ಪ್ರದೇಶಗಳಿಂದ ಆಗಮಿಸುತ್ತಾರೆ. ಅಂತ ಭಕ್ತರಿಗಾಗಿ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದರೆ ಸರ್ಕಾರ ಇದು ಶೀಘ್ರವಾಗಿ ಉದ್ಘಾಟನೆ ಭಾಗ್ಯ ನೀಡಬೇಕೆಂಬುದು ಎಲ್ಲರ ಒತ್ತಾಯ ಆಗಿದೆ.
ಮುಚಖಂಡಿಯ ವೀರಭದ್ರೇಶ್ವರ ಜಾಗೃತ ದೇವಾಲಯ ಎಂದು ಹೆಸರುವಾಸಿಯಾಗಿದೆ. ಈ ಹಿನ್ನೆಲೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಾರೆ. ಈ ಉದ್ಯಾನವನ ಉದ್ಘಾಟನೆ ಮಾಡಿ ಒಳಗೆ ಪ್ರವೇಶಕ್ಕೆ ಅನುಮತಿ ಸಿಕ್ಕರೆ ಕೋಟ್ಯಾಂತರ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣ ಆಗಿದ್ದು ಸಾರ್ಥಕವಾಗುತ್ತದೆ.
ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಜೊತೆಗೆ ಧಾರ್ಮಿಕವಾಗಿ ಈ ಕ್ಷೇತ್ರ ಸಾಕಷ್ಟು ಖ್ಯಾತಿ ಪಡೆದುಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದವರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಉದ್ಯಾನವನ ಏನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ಉದ್ಘಾಟ ಈ ಉದ್ಯಾನವನದ ಉದ್ಘಾಟನೆ ಭಾಗ್ಯ ಸಿಕ್ಕರೆ ಮಾತ್ರ ಸ್ಥಳೀಯರಿಗೆ ಹಾಗೂ ಪ್ರವಾಸಿಗರಿಗೂ ಅನುಕೂಲವಾಗಲಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನ ಹರಿಸಿ ಶೀಘ್ರವಾಗಿ ಉದ್ಘಾಟನೆ ಮಾಡಬೇಕಾಗಿದೆ ಎಂದು ಸ್ಥಳೀಯರ ಒತ್ತಾಯವಾಗಿದೆ.
ಕನಿಷ್ಠ ದರ ನಿಗದಿ ಮಾಡಿ ಪ್ರವೇಶಕ್ಕೆ ಅನುಕೂಲ ಮಾಡಿಕೊಡಬೇಕು ಎಂದು ಸಾರ್ವಜನಿಕರ ವಲಯದಲ್ಲಿ ಅಭಿಪ್ರಾಯ ಕೇಳಿಬಂದಿದೆ. ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣ ಆಗಿರುವ ಐತಿಹಾಸಿಕ ಮುಚಖಂಡಿ ಕೆರೆಯ ಜೊತೆಗೆ ಈ ಉದ್ಯಾನವನ ವೀಕ್ಷಣೆ ಮಾಡಿ ಬಂದ ಭಕ್ತರು, ಪ್ರವಾಸಿಗರು ಸಂತಸ ಪಡುತ್ತಾರೆ. ಉದ್ಯಾನವನ ನಿರ್ವಹಣೆಗೆ ಕನಿಷ್ಠ ದರ ನಿಗದಿ ಮಾಡಿದರೆ ಪ್ರಾಧಿಕಾರಕ್ಕೂ ಹಣದ ಸಂಗ್ರಹವಾಗಲಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲವೇ ಜನಪ್ರತಿನಿಧಿಗಳು ಗಮನಹರಿಸಬೇಕಾಗಿದೆ. T V ten news, Bagalkot.